ಕಸ ಗುಡಿಸೋದು, ಮೋರಿ ಕ್ಲೀನ್ ಮಾಡೋದು, ನಮ್ಗೇನಿಲ್ಲ. ಇವಾಗ ಶ್ರೀಮಂತರಿಗೆ ಒಂದೇ, ಬಡ್ರಿಗೆ ಒಂದೇನಾ? ಬಡ್ರು ಮಾಡಿ ಸಾಯ್ತಾನೇ ಇರ್ಬೇಕಾ?
ಐದು ಕೆ ಜಿ ಅಕ್ಕಿಗೆ ದುಡ್ಡು ಹಾಕ್ತೀವಿ ಅಂದ್ರು ಅದು ಬರ್ತಾ ಇಲ್ಲ. ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಾವಿರ ಕೊಡ್ತೀವಿ ಅಂದ್ರೆ ಅದು ಬರ್ತಾ ಇಲ್ಲ.
ಮೂರು ಜ ಮೂರು ಕೆ ಜಿ ಕೊಡ್ತೀವಿ, ಮಿಕ್ಕಿದ್ದು ಅಮೌಂಟ್ ಕೊಡ್ತೀವಿ ಅಂದರು ಅದನ್ನು ಬರ್ತಾ ಇಲ್ಲ.
ಫ್ರೀಯಾಗಿ ಏನು ಬಿಟ್ಟಿದ್ದಾರೆ ಬಸ್ಸುದು, ಅದು ಹಿರಿಯ ನಾಗರಿಕರಿಗೆ ಬಿಟ್ಟಿದ್ರೆ ಒಳ್ಳೇದು, ಕಾಲೇಜ್ ಸ್ಟೂಡೆಂಟ್ ಬಿಟ್ಟರೆ ಒಳ್ಳೇದು. ಬಟ್ ಬೇರೆ ಹೆಂಗಸರಿಗೆ ಇವ್ರಿಗೆಲ್ಲ ಬಿಟ್ಟಿದ್ದಾರಲ್ಲ, ಆ ಥರ ಮಾಡಬಾರ್ದು.
ಆರ್ತಿ ಅಪ್ಲಿಕೇಶನ್ ಮಾಡಿದೀವಿ, ಬರ್ತಾ ಇದೆ ಬರ್ತಾ ಇದೆ, ಪ್ರೊಸೆಸ್ನಲ್ಲಿ ಇದೆ ಅಂತ ಹೇಳ್ತಾರೆ, ಬರ್ತಾ ಇಲ್ಲ ನಮಗೂ.
ಅದು ಅಲ್ಲಿ ಸರಿಯಾಗಿ ಇದೆ, ಎಲ್ಲ ಹಾಕಿದ್ದೀನಿ ನೀವು ಅಪ್ಲಿಕೇಶನು, ಅವ್ರು ಸಾರ್ ಕೊಡಬೇಕು.
ಈ ಸರ್ಕಾರ ನಿಮ್ಮನ್ನು ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿತ್ತಾ?
ನಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಮಾಡಲಿಲ್ಲ.
ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರ್ತಾ ಇದೆನಾ?
ಬಂದಿಲ್ಲ, ಅದಕ್ಕೆ ಬಂದಿದ್ದು.
ಆರು ತಿಂಗಳಾಯ್ತಲ್ಲ ಸರ್ಕಾರ ಬಂದು, ಇನ್ನು ಅಪ್ಲೈ ಮಾಡಿಲ್ವಾ ನೀವು ಅವಾಗ?
ಮಾಡಿದ್ದೀನಿ ನಾವು, ಅದು ಬಂದಿಲ್ಲ ದುಡ್ಡು. ಏನ್ ಸರ್?
ಏನ್ ಕೇಳಿ ಏನ್ ಹೇಳ್ತಾರೆ ಅವ್ರು ಕೇಳಿದ್ರೆ?
ಅದು ಅಲ್ಲಿ ಸರಿಯಾಗಿ ಇದೆ, ಎಲ್ಲ ಹಾಕಿದ್ದೀನಿ ನೀವು ಅಪ್ಲಿಕೇಶನು, ಅವ್ರು ಸಾರ್ ಕೊಡಬೇಕು, ಅಲ್ಲಿ ಕೊಡಬೇಕು.
ಆರು ತಿಂಗಳಿಂದ ಹಾಕಿದೀವಿ, ಪ್ರೊಸೆಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಆದ್ರೂ ಬರ್ತಾ ಇಲ್ಲ.
ಆರು ತಿಂಗಳಿಂದ ಹಾಕಿದ್ದೀರಾ?
ಆರು ಅಪ್ಲಿಕೇಶನ್ ಮಾಡಿದೀವಿ, ಬರ್ತಾ ಇದೆ ಬರ್ತಾ ಇದೆ, ಪ್ರೊಸೆಸ್ನಲ್ಲಿ ಇದೆ ಅಂತ ಹೇಳ್ತಾರೆ, ಬರ್ತಾ ಇಲ್ಲ ನಮಗೂ.
ಒಂದ್ ತಿಂಗಳು ಬಂದಿಲ್ವಾ?
ಒಂದ್ ತಿಂಗಳು ಬಂದಿಲ್ಲ.
ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆ ನಿಮ್ದು?
ಎಲ್ಲ ಕರೆಕ್ಟ್ ಇದೆ.
ಏನ್ ಹೇಳ್ತಾರೆ? ಬರೀ ಪ್ರೊಸೆಸಿಂಗ್
ಪ್ರೊಸೆಸ್ನಲ್ಲಿ ಇದೆ, ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಮಗೂ ಎರಡು ಸಾವಿರ ರೂಪಾಯಿ ಏನೂ ಬರ್ತಾ ಇಲ್ಲ. ರೇಷನ್ಗೆ ಮೂರು ಜ ಮೂರು ಕೆ ಜಿ ಕೊಡ್ತೀವಿ, ಮಿಕ್ಕಿದ್ದು ಅಮೌಂಟ್ ಕೊಡ್ತೀವಿ ಅಂದರು ಅದನ್ನು ಬರ್ತಾ ಇಲ್ಲ.
ನಿಮಗೆ ಎರಡು ಸಾವಿರ ಅದೆಲ್ಲ ಬರ್ತಾ ಇದೆನಾ?
ಇನ್ನೂ ಇಲ್ಲ ಸರ್.
ಬರ್ತಾ ಇಲ್ವಾ? ಯಾಕೆ ಬರ್ತಾ ಇಲ್ಲ?
ಯಾಕೆ ಬರ್ತಾ ಇಲ್ಲ ಗೊತ್ತಿಲ್ಲ.
ಅದೇ ಸರ್, ಯಾವಾಗ ಎಲ್ಲಿ ಕೇಳಿದ್ರು ಈ ತಿಂಗಳು ಬರ್ತದೆ, ಬರೋ ತಿಂಗಳು ಬರ್ತದೆ, ನೆಕ್ಸ್ಟ್ ತಿಂಗಳು ಬರ್ತದೆ ಅಂತಾನೆ ಅವ್ರೆ. ತುಂಬ ಜನಕ್ಕೆ ಬಿದ್ದೇ ಇಲ್ಲ. ನಾನು ಊರಿಗೆ ಬಡವ್ರ ಬಗ್ಗರಿಗೆಲ್ಲ ಹೇಳ್ಕೊಂಡ್ ತಿರುಗಿದೆ, ಇದು ಮಾಡ್ಸ್ರಮ್ಮ ಮಾಡ್ಸ್ರಮ್ಮ ಅಂತ. ಅಸಲು ನನಗೆ ಬಂದಿಲ್ಲ, ಸ್ಟಾರ್ಟಿಂಗಿಂದಾನು ಬಂದಿಲ್ಲ, ಯಾವುದೂ ಆಗಿಲ್ಲ ಮಾಡ್ತಾ ಇರೋದು. ಈ ಮೇನು ದುಡ್ಡು ಬೀಳ್ತಾ ಇಲ್ಲ ಎಲ್ಲರಿಗೂ, ಸಾಮಾನ್ಯ ಜಾಸ್ತಿ ಜನಕ್ಕೆ ಬೀಳ್ತಾ ಇಲ್ಲ ಬಡವ್ರಿಗೆ. ಅಕ್ಕಿದು ಬಂದಿಲ್ಲ, ಐದು ಕೆ ಜಿ ಅಕ್ಕಿಗೆ ದುಡ್ಡು ಹಾಕ್ತೀವಿ ಅಂದರು ಅದು ಬರ್ತಾ ಇಲ್ಲ. ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಾವಿರ ಕೊಡ್ತೀವಿ ಅಂದರೆ ಅದು ಬರ್ತಾ ಇಲ್ಲ. ತುಂಬ ಅಲಿಸ್ತಾ ಇದ್ದಾರೆ, ತುಂಬ ಅಲಿಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಹೋದರೆ ಬ್ಯಾಂಕ್ ಹೋಗ್ರಿ ಅಂತಾರೆ, ಬ್ಯಾಂಕ್ ಹೋದರೆ ಬೆಂಗಳೂರಲ್ಲಿ ಹೋಗ್ರಿ ಅಂತಾರೆ, ಬೆಂಗಳೂರಲ್ಲಿ ಹೋದರೆ ಪೋಸ್ಟ್ ಬ್ಯಾಂಕ್ ಪೋಸ್ಟ್ ಆಫೀಸ್ಗೆ ಹೋಗ್ರಿ ಅಂತಾರೆ. ತಿರುಗಿ ತಿರುಗಿ ಸಾಕಾಗ್ಬಿಡೋದು. ಎಲ್ಲ ಕೊಟ್ಟು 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 ನಮ್ಗೆ ಎರಡು ಸಾವಿರ ರೂಪಾಯಿ ಮಾತ್ರ ಬೀಳಲೇ ಇಲ್ಲ, ಒಂದು ತಿಂಗಳದ್ದು ಬಂದಿಲ್ಲ.
ಫ್ರೀಯಾಗಿ ಏನು ಬಿಟ್ಟಿದ್ದಾರೆ ಬಸ್ಸುದು, ಅದು ಹಿರಿಯ ನಾಗರಿಕರಿಗೆ ಬಿಟ್ಟಿದ್ರೆ ಒಳ್ಳೇದು, ಕಾಲೇಜ್ ಸ್ಟೂಡೆಂಟ್ ಬಿಟ್ಟರೆ ಒಳ್ಳೇದು. ಬಟ್ ಬೇರೆ ಹೆಂಗಸರಿಗೆ ಇವ್ರಿಗೆಲ್ಲ ಬಿಟ್ಟಿದ್ದಾರಲ್ಲ ಸರ್, ಅದು ತುಂಬ ಇದೆ ಸರ್. ಆ ಥರ ಮಾಡಬಾರ್ದು. ಹಿರಿಯ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಫ್ರೀಯಾಗಿ ಬಿಟ್ಟರೆ ತುಂಬ ಒಳ್ಳೇದು ಸರ್. ಸುಮ್ಮ ಸುಮ್ಮನೆ ಅದು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೂ ಮಾರ್ಕೆಟ್ಗೆ ಹೋಗ್ಬೇಕಂದ್ರೂ ತೊಗೊಂಡು ಹೋಗ್ತಾ ಇರ್ತಾರೆ ಆಧಾರ್ ಕಾರ್ಡ್ ತೊಗೊಂಡು. ಈ ಥರ ಮಾಡಬಾರ್ದು.
ನೂಕು ನುಗ್ಲು ಜಾಸ್ತಿ ಆಗಿದೆ, ಗಲಾಟೆ, ಬಸ್ಗಳ ಸಂಖ್ಯೆ ಕಡಿಮೆ ಮಾಡೋರೆ,
ಹೌದು, ಗಲಾಟೆ ಆಗುತ್ತೆ. ಕಂಡಕ್ಟ್ರಿಗೇನೆ ಭಾಳ ಅವ್ರಿಗೂ ಹಿಂಸೆ ಆಗ್ತಾ ಇದೆ ಸರ್. ಗಂಡಸರಿಗಂತೂ ಸೀಟೇ ಸಿಗ್ತಾ ಇಲ್ಲ ಸರ್, ಎಲ್ಲೋಗೋದಕ್ಕೂ ಸಿಗ್ತಾ ಇಲ್ಲ.
ಮತ್ತೆ ಶ್ರೀಮಂತರಿಗೂ ದುಡ್ಡು ಫ್ರೀ ಎರಡ್ ಸಾವಿರ ರೂಪಾಯಿ, ಬಡವ್ರಿಗೂ ಫ್ರೀ, ಹಂಗ್ ಮಾಡ್ಬಾರ್ದಲ್ವಾ?
ತುಂಬ ಇದು ಅನ್ಯಾಯ ಸರ್. ಇದು ಇದು ಏನಿದ್ರು ಬಡವರಿಗೆ ಅಂತಲೇ ಅಲ್ಲ, ಓನ್ಲಿ ಸ್ಟೂಡೆಂಟ್ಸ್ಗಳಿಗೆ ಅರವತ್ತು ವರ್ಷ ಮೇಲ್ಪಟ್ಟವ್ರು ಮಾಡೋದು ತುಂಬ ಒಳ್ಳೇದು ಸರ್.
ಹಾ, ಅದೇ ಮುಂದಿನ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು ದೇಶಕ್ಕೆ?
ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕು ಸರ್.
ಮೋದಿನೇ ಪ್ರಧಾನ.
ಹೌದು,
ಯಾಕೆ ಒ- ಒಳ್ಳೆ ಕೆಲಸ ಮಾಡಿದಾರ?
ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಮೋದಿಗೆ ಜೈ.
ಏನ್ ಕೆಲಸ ಮಾಡೋದು ನೀವು?
ನಾವು ಕಾರ್ಪೊರೇಷನ್ ಕೆಲಸ ಮಾಡೋದು, ಬಿ ಬಿ ಎಂ ಪಿ. ಕಸ ಗುಡಿಸೋದು, ಮೋರಿ ಕ್ಲೀನ್ ಮಾಡೋದು, ನಮ್ಗೇನಿಲ್ಲ.
ಹಾ, ಏನ್ ಕೊಡ್ತಾ ಇಲ್ವಾ?
ಆ ಬರೇ ಪೇಮೆಂಟ್ ಒಂದೇನಾ?
ಪರ್ಮನೆಂಟ್ ಮಾಡ್ಬೇಕು.
ಪರ್ಮಿಟ್ ಮಾಡ್ಬೇಕು.
ಏನ್ ಹೇಳ್ತಾರೆ
ಇಷ್ಟು ವರ್ಷದಿಂದ ಮಾಡಿ ನಮ್ಗೇನಿಲ್ಲ.
ಸಿದ್ದರಾಮಯ್ಯ ಗೌರ್ಮೆಂಟ್ ಕೇಳ್ಬೇಕು ಅಲ್ವಾ?
ಆ ಗೌರ್ಮೆಂಟ್ ನೀವು ಹೇಳ್ರಿ. ಹಾ, ನಮ್ಗೆ ಏನ್ ಮಾಡ್ಯಾನ ಗೌರ್ಮೆಂಟ್?
ಸಿದ್ರ- ಅಕ್ಕಿ ಫ್ರೀ ಕೊಡ್ತಾ ಇಲ್ವಾ? ಎರಡ್ ಸಾವಿರ ರೂಪಾಯಿ,
ಅಕ್ಕಿ ಎಷ್ಟು ಮೂರ್ ಕೆಜಿ?
ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ ತಿಂಗಳು.
ಆ ಮೂರೇ ಮೂರ್ ಕೆಜಿ ಅಕ್ಕಿ, ಮೂರ್ ಕೆಜಿದ ತಿನ್ನಕ್ಕಾಗ್ತದ? ಇಪ್ಪತ್ತು ವರ್ಷಲಿದ್ದ ಮಾಡ್ತೀವಲ್ಲ, ಪರ್ಮಿಟ್ ಆಗೋದ್ ಬೇಡ. ನಮ್ಗೆ ಏನ್ ಕೊಟ್ಟಾರ ಗೌರ್ಮೆಂಟ್ದವ್ರ? ಪರ್ಕೊಂಡ್ ನಾವು ತಂದು ಕೆಲಸ ಮಾಡ್ತೀವಿ.
ಸಿದ್ದರಾಮಯ್ಯ ಗೌರ್ಮೆಂಟ್ ಇನ್ನೂ ಏನು ಮಾಡಿಲ್ಲ ನಿಮ್ಗೆ?
ಸಿದ್ದರಾಮಯ್ಯ ಪರ್ಮಿಟ್ ಮಾಡ್ಬೇಕು ನಮ್ನ ಅಷ್ಟೇ.
ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಆಯ್ ಮಾಡ್ಬೇಕ ನಾವು, ಗೌರ್ಮೆಂಟ್ ಸರ್ಕಾರ ಅಲ್ಲ, ಮಾಡ್ಬೇಕು. ಇವಾಗ ಶ್ರೀಮಂತರಿಗೆ ಒಂದೇ, ಬಡ್ರಿಗೂ ಒಂದೇನಾ?
ನೋಡಿ, ಬಡವ್ರಿಗೂ ಎರಡ್ ಸಾವಿರ ರೂಪಾಯಿ, ಶ್ರೀಮಂತರಿಗೂ ಎರಡ್ ಸಾವಿರ ರೂಪಾಯಿ ಮಾಡೋರೆ.
ಬಡ್ರು ಮಾಡಿ ಸಾಯ್ತಾನೇ ಇರ್ಬೇಕಾ?
ಹಾ.
ಅವ್ರು ಬಡ್ರು ಬಿ ಬಿ ಎಂ ಪಿ ಮಕ್ಕಳಿಗೆ ಓದ್ಸೋದ್ ಬೇಡ, ಅದೇ ಸಂಬಳದಾಗ ಸಾಯ್ಬೇಕಾ?
ಏನ್ ನಿಮ್ ತೊಂದರೆ ಏನು ಅಂತ?
ನಮ್ಗೆ ಪರ್ಮನೆಂಟ್ ಆಗಬೇಕು ಅಂತ ನಮಗೆ ಇನ್ನೇನು ಇದ್ದಿದ್ದಿಲ್ಲ.
ಅಂದ್ರೆ ಈ ಸರ್ಕಾರ ನಿಮ್ಮನ್ನು ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿತ್ತಾ?
ನಮ್ಮ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಮಾಡಲಿಲ್ಲ. ಸರ್ಕಾರ ಬಂದವರೆಲ್ಲ ಅದೇ ಹೇಳ್ತಾವ್ರೆ, ಇನ್ನೂ ಮಾಡಲಿಲ್ಲ ನಮಗೆ. ನಾವು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ನಮಗಿಂತ ಮುಂಚೆ ನಮ್ಮ ತಾಯಿಯವರು ಮಾಡಿದ್ದಾರೆ, ಮೂವತ್ತು ವರ್ಷದಿಂದ ಮಾಡ್ತಾವ್ರೆ, ಅವ್ರಿಗೂ ಆಗಿಲ್ಲ, ನಮಗೂ ಆಗಿಲ್ಲ. ನಮ್ಮ ಲೈಫ್ ಏನಂದರೆ ಪರ್ಮನೆಂಟ್ ಆಗಿದ್ರೆ ನಮ್ಗೆ ಯಾವುದೋ ಒಂದು ಇದಾಗುತ್ತೆ.